ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane and life ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಈಗ ನೋಡ್ರಿ ಒಂದು ಫ್ಲವರ್ ದೋಸೆ ರೆಡಿ ಮಾಡೀನಿ. ಏನಾಗ್ತದ್ರಿ, ಈ ದಿವಸ ಚಪಾತಿ ಪಲ್ಯ ಮಾಡಿದ್ರೆ ಮಕ್ಕಳು ಬರೀ ಚಪಾತಿ ಪಲ್ಯನ ಅಂತಾರೆ. ಆದ್ರೆ ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡಿ ಕೊಡ್ಬೇಕಂತ ಇರ್ತದೆ. ಡಿಫ್ರೆಂಟ್ ಅಂದ್ರೆ ಕರ್ದಿದ್ದಂತೂ ಮಾಡ್ಲಿಕ್ಕೆ ಆಗಂಗಿಲ್ಲ, ಮಾಡಿದ್ರೆ ತಿನ್ಲಿಕ್ಕೆ ಮಾತ್ರ ಭಾಳ ಇಷ್ಟ ಆಗ್ತದೆ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ಬರ್ರಿ ತೋರಿಸ್ತೇನಂತ. ಈಗ ಫಸ್ಟ್ sabbasige ತೊಗೊಂಡೆ, ಅದನ್ನು ಸ್ವಚ್ಛ ತೆಗೆದು ಅದರದ್ದೆಲ್ಲ ಕಸ ತೊಳೆದು ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡೀನಿ. ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತದೆ, ನೆನಪಲ್ಲೇ ಕಮೆಂಟ್ ಮಾಡಿರಿ. ಯಾರ್ಯಾರು ಮಾಡ್ಲಿಕತ್ತೀರಲ್ಲ ನಿಮಗೆಲ್ಲ ತುಂಬ ತುಂಬ ಧನ್ಯವಾದಗಳು ಅಂತ ಹೇಳ್ತಾ, ನಾನು ಹೆಸರು ಕಾಳು ಮುಂಜಾನೆ ಒಂದು ತಾಸು ನೆನೆ ಹಾಕಿದ್ದೆ, ಅದನ್ನು ಕುಕ್ಕರ್ ವಿಸಲ್ ಮೂರು ವಿಸಲ್ ಮಾಡಿಸ್ಕೊಂಡೇನಿ. ಈಗ ನೋಡಿರಿ ಒಂದು ಬುಟ್ಟಿ ಕಾಯ್ಲಿಕ್ಕೆ ಇಟ್ಟೇನಿ, ಅದ್ರೊಳಗೆ ಒಂಚೂರು ಸಾಸಿವೆ ಹಾಕಿದೆ, ಎಣ್ಣೆ ಹಾಕಿ ಸಾಸಿವೆ ಹಾಕಿ ಚಟಪಟ ಅಂದಮೇಲೆ ಇವು ಹೆಸರು ಕಾಳು ಹಾಕ್ಲಿಕತ್ತೀನಿ. ಆಲ್ರೆಡಿ ಚಲೋ ಬೆಂದ್ಬಿಟ್ಟಾವು ಕಾಳುಗಳು. ಈಗ sabbasige ಪಲ್ಯ ಮಾಡೋಣ್ರಿ ಫಸ್ಟ್. ಅಂದ್ರೆ sabbasige ಪಲ್ಯಾಗ ಹೆಸರು ಬ್ಯಾಳೆ ಆದರೂ ಹಾಕ್ಬೋದು, ಇಲ್ಲ ಹೆಸರು ಕಾಳಾದರೂ ಹಾಕ್ಬೋದು. ನಾನು ಹೆಸರು ಕಾಳು ಹಾಕೀನಿ ರೀ. ಸಿಪ್ಪಿ ಸಮೇತ ಕಾಳುಗಳನ್ನು ತಿಂದ್ರೆ ಪೌಷ್ಟಿಕ ಫೈಬರ್ ಎಲ್ಲ ಸೇರ್ತದೆ ಅನ್ನೋದಕ್ಕೆ, ಹೋಗ್ತದೆ ಹೊಟ್ಟೆ ಒಳಗೆ ಅನ್ನೋದಕ್ಕೆ ಹಾಕೀನಿ. ಸೊ ಅದೊಂಚೂರು ತಾಳಸ್ದಂಗೆ ಆದಮೇಲೆ ಅದರೊಳಗೆ ಇದೇ ಸೊಪ್ಪು ಹಾಕಿದೆ, sabbasige ಸೊಪ್ಪು ಹಾಕಿ ಚೆಂದಾಗಿ ಒಂದ್ಸಲ ಕೈ ಆಡಿಸ್ಕೊಂಬಿಡೋಣಂತ. ಆಮೇಲೆ ಏನಿರ್ತದಂದ್ರೆ ಈಗಲೇ ಉಪ್ಪು ಹಾಕ್ಲಿಕ್ಕೆ ಹೋಗಬಾರ್ದು, ಒಂದು ಸ್ವಲ್ಪ ಅದು ಇಳಿಬೇಕು. ಅದು ಬಿಸಿಗೆ ನಾವೇನು ಪ್ರಮಾಣ ಹಾಕಿರ್ತೀವಲ್ಲ ಅದಕ್ಕಿಂತ ಒಂಚೂರು ಕಮ್ಮಿ ಆಗ್ತದೆ ಬೇಯ್ಲಿಕ್ಕತ್ತಂದ್ರೆ. ಆ ಹೊತ್ತಿಗೆ ಮಸಾಲೆ ಉಪ್ಪು ಎಲ್ಲ ಹಾಕೋಣಂತ. ಅಷ್ಟ್ರಾಗ ನೋಡಿರಿ ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಒಂದು ಟೊಮೆಟೊ ಹಾಕೀನಿ ಹುಳಿ ಸಂಬಂಧ ಅಂತ. ಹೆಚ್ಚಿನ ಮಸಾಲೆ ಕೂಡ ಹಾಕೋದು ಬೇಡ ಇದಕ್ಕೆ. ಈಗ ನೋಡಿರಿ ಚೆಂದಾಗಿ ಒಂದ್ಸಲ ಎಲ್ಲ ತಾಳಸ್ಕೊಂಬಿಡ್ತೀನಿ. ತಾಳ್ಸಿದ ಮೇಲೆ ಒಂದು ಸ್ವಲ್ಪ ನೀರು ಕೂಡ ಮೊದಲು ಹಾಕ್ಲಿಕ್ಕೆ ಹೋಗಂಗಿಲ್ಲ ರೀ, ಯಾಕಂದ್ರೆ ತೊಳೆದಿದ್ದಿರ್ತದಲ್ಲ ಸೊಪ್ಪಿನ ಒಳಗೂ ಒಂದು ಸ್ವಲ್ಪ ನೀರಿನ ಅಂಶ ಇರ್ತದೆ, ಹಾಗಾಗಿ ಒಮ್ಮೆ ನೀರು ಹಾಕೋದು ಬೇಡ. ಈಗ ನೋಡಿರಿ ಚೆಂದಾಗಿ ತಾಳಸ್ಲಿಕತ್ತೀನಿ. ಆಮೇಲೆ ಹೆಸರು ಕಾಳು ಬೇಯಿಸ್ಕೊಳ್ಳೋ ಮುಂದೆ ನಾವು ನೀರು ಹಾಕಿ ಬೇಯಿಸ್ಕೊಂಬಿಟ್ಟಿರ್ತೀವಿ, ಹಾಗಾಗಿ ಮತ್ತೆ ನೀರು ಈಗ ಫಸ್ಟ್ ತಾಳೋ ಮುಂದೆ ಹಾಕಲಿಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ, ಖಾರ ಪುಡಿ ಹಾಕಿದೆ, ಹಾಕಿ ಚೆಂದಾಗಿ ತಾಳ್ಸ್ಕೊಂಬಿಡೋಣ ಅಂತ. ಮೊದಲು ಒಂದು ಎರಡು ನಿಮಿಷ ಹಾಗೆ ಬೇಯಿಸ್ಕೊಂಡ ಒಂದು ಅಳತಿಗೆ ಗೊತ್ತಾತು ಇನ್ನೂ ಅದೇನು ಕರಗುದಿಲ್ಲ ಅಂಥೇಳಿ. ಆ ಹೊತ್ತಿಗೆ ಮಸಾಲೆ ಖಾರ ಪುಡಿ ಅಂದ್ರೆ ಉಪ್ಪು ಇಷ್ಟು ಹಾಕಿ ಸ್ವಲ್ಪ ನೀರು ಹಾಕಿದೆ ರೀ. ಅವೆಲ್ಲ ಮಸಾಲೆ ಸೇರ್ಕೋಬೇಕಲ್ಲ ಇದ್ರೊಳಗೆ ಅಂತೇಳಿ. ನಾ ಬೇರೆ ಮಸಾಲೆ ಪುಡಿ ಅಥವಾ ಸಾರಿನ ಪುಡಿ ಅಥವಾ ಧನಿಯಾ ಪುಡಿ ಇಂಥದ್ದೇನೂ ಹಾಕ್ಲಿಕ್ಕೆ ಹೋಗಿಲ್ಲ. sabbasige ಫ್ಲೇವರೇ ಭಾಳ ಚಲೋ ಇರ್ತದೆ ರೀ. ಈ sabbasige ಒಳಗೂ ಕೂಡ ವೆರೈಟಿ ಮಾಡ್ಬೋದು ರೀ, ಮಸ್ತ್ ಆಗ್ತದೆ ರೀ. ಇದು ಕೊತ್ತಂಬರಿ ವಡೆ ಮಾಡ್ತಾರಲ್ಲ ಆ ಟೈಪು ಮಾಡ್ತಾರೆ. ನಿಮಗೆ ಬೇಕಂದ್ರೆ ನನಗೆ ಕಮೆಂಟ್ನಾಗ ಬರೀರಿ, ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ನೋಡಿರಿ ಒಂದು ಪಾತ್ರೆ ತೊಗೊಂಡೆ, ಒಂದು ಅರ್ಧ ಬಟ್ಲ ಕಡಲೆ ಹಿಟ್ಟು, ಅರ್ಧ ಬಟ್ಲ ಚಿರೋಟಿ ರವೆ ತೊಗೊಂಡೆ. ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕಿದೆ, ಹಿಂಗೆ ಹಾಕ್ತೇನೆ.
ಒಂದು ಸ್ವಲ್ಪ ಅರಿಶಿನ ಹಾಕ್ತೀನಿ, ಆಮೇಲೆ ಖಾರ ಪುಡಿ ಹಾಕ್ತೀನಿ, ಉಪ್ಪು ಹಾಕ್ತೀನಿ. ಇದನ್ನು ನೀರು ಹಾಕಿ ಕಲ್ಸ್ಕೊಂಬಿಡೋಣಂತ. ಏನಂದ್ರೆ ರೀ, ಹೇಳಿದ್ನಲ್ರಿ ಬರೀ ಚಪಾತಿ ಪಲ್ಯ ಅಂದ್ರೆ ಬೇಜಾರು ಮಾಡ್ಕೋತಾರೆ ಅನ್ನೋದಕ್ಕೆ ನಾನು ಒಂದು ಸ್ಪೆಷಲ್ ಐಟಮ್ ಮಾಡಿದ್ದೆ ರೀ. ಅದೇನಂತ ನೀವು ನೋಡ್ತಾ ಹೋಗ್ರಿ, ವೀಡಿಯೋ ಗೊತ್ತಾಗ್ತದೆ ನಿಮ್ಗೆ. ಫಸ್ಟ್ ಎಲ್ಲ ಹಿಟ್ಟಷ್ಟು ನೀಟಾಗಿ ಕಲಿಸ್ಕೊಂಡು ಈಗ ಒಂದು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳಕತ್ತೀನಿ. ಹೆಂಗಂದ್ರೆ ಬಜ್ಜಿ ಹಿಟ್ಟು, ಬುರ್ಬುರಿ ಬಜ್ಜಿ ಮಾಡ್ತೀವಲ್ಲ, ಆ ಕನ್ಸಿಸ್ಟೆನ್ಸಿ ಬರೋ ಹಂಗೆ ಹಿಟ್ಟು ಕಲಸಿ ನಾವು ರೆಡಿ ಮಾಡಿ ಇಟ್ಕೋಬೇಕಾಗ್ತದೆ. ಇದನ್ನು ಕಲರ್ ನೋಡಿರಿ ಎಷ್ಟು ಚಂದ ಬಂದದ ಖಾರ ಪುಡಿ ಕಲರ್. ಖಾರ ಭಾಳ ಆಗಿರಬಾರ್ದು ರೀ, ಆದರೆ ಟೇಸ್ಟ್ ಸೂಪರಾಗಿ ಬಂದಿರ್ಬೇಕು. ಆ ಟೈಪ್ ನಾನು ಖಾರ ಪುಡಿ ಹಾಕಿದ್ದೆ ಇದಕ್ಕೆ. ಈಗ ಇದನ್ನು ನೀಟಾಗಿ ಕಲ್ಸ್ಕೊಂಡೇನಿ. ಆಮೇಲೆ ನಾನು ನನ್ನ ಹತ್ರ ಹೀರಿಕಾಯಿ ಇತ್ತು ರೀ, ಆದ್ರೆ ಎರಡೇ ಹೀರಿಕಾಯಿ ಇತ್ತು. ಹೀರಿಕಾಯಿ ತವ್ವಿ ಮಾಡ್ಬೇಕಂದ್ರೆ ಬ್ಯಾಡ ಅಂತಾರೆ, ಪಲ್ಯ ಮಾಡ್ಬೇಕಂದ್ರೆ ಪಲ್ಯ ಮಾಡೋಷ್ಟು ಇಲ್ಲೇ ಇಲ್ಲ, ಒಬ್ಬರು ಕೂಡ ಚೆಂದಾಗಿ ಆಗಂಗಿಲ್ಲ. ಅದಕ್ಕೆ ನಾನೇನು ಮಾಡ್ಲಿಕತ್ತೀನಿ ಈಗ, ಹೀರಿಕಾಯಿ ದೋಸೆ ಅಂದ್ರೆ ಖರೇ ಬುರ್ಬುರಿ ಮಾಡಿದ್ರೆ ಮಸ್ತ್ ಆಗ್ತಾವೆ ರೀ ಇವ. ಬುರ್ಬುರಿ ಮತ್ತೆ ಎಣ್ಣೆ ಒಳಗೆ ಕರಿಬೇಕಲ್ರಿ, ಅದು ಬ್ಯಾಡಾಗಿತ್ತು ನಂಗೆ. ಸೊ ಹಾಗಾಗಿ ಏನು ಮಾಡಿದೆ, ಹಂಚ್ ಚಪಾತಿ ಮಾಡೋದೇ ಇತ್ತಲ್ಲ, ಅದೇ ಹಂಚು ಕಾಯ್ಲಿಕ್ಕಿಟ್ಟೆ. ಅದರೊಳಗೆ ಈ ರೀತಿ ಹಿಟ್ಟು ಒಳಗೆ ಅದ್ದಿ ಅದ್ದಿ ನೋಡಿರಿ ಫ್ಲವರ್ ಥರ ದೋಸೆಗಳನ್ನು ಮಾಡ್ಕೊಂಬಿಡೋಣಂತ. ಪಲ್ಯ ಅಂತೂ ಆಲ್ರೆಡಿ ರೆಡಿ ಆಗಿಬಿಟ್ಟದ್ರಿ. ಒಂದು ಐದು ನಿಮಿಷ ಬೇಯಿಸ್ಬಿಟ್ಟೆ, ಮಸಾಲೆ ಹಾಕಿ ಒಂದು ಐದು ನಿಮಿಷ ಬೇಯಿಸ್ಬಿಟ್ಟಿದೆ. ಸೂಪರಾಗಿ sabbasige ಪಲ್ಯ ರೆಡಿ ಆಗಿಬಿಡ್ತು. ಅದನ್ನೊಂದು ಸೈಡ್ ಇಟ್ಟು ಈಗ ನೋಡಿರಿ ಇದನ್ನು ಮಾಡ್ಲಿಕತ್ತೇನೆ. ಆಮೇಲೆ ಇದೇ ಹಂಚೊಳಗೆ ಚಪಾತಿ ಮಾಡ್ಬಿಡ್ ಬಿಡೋಣಂತ. ಮೇಲೆ ಕ್ರಿಸ್ಪಿ ಆಗಿರ್ತದೆ ರೀ, ಒಳಗೆ ಸಾಫ್ಟ್ ಆಗಿರ್ತದೆ. ಹೀರಿಕಾಯಿ ತೆಳ್ಳಗೆ ಹೆಚ್ಚಿದ್ರೆ ಒಳಗೆ ಬೇಯ್ತದೆ, ಭಾರಿ ಮಸ್ತ್ ಆಗ್ತದೆ ರೀ. ನಿಮ್ಗೆ ನಾವು ಸಣ್ಣವರಿದ್ದಾಗ ನಮ್ಮ ಅಮ್ಮ ಅವ್ರು ಏನು ಮಾಡ್ತಿದ್ರು, ಭಕ್ರಿ ಚಪಾತಿ ಎಲ್ಲ ಮಾಡಿದ ಮೇಲೆ ಹಿಟ್ಟು ಉಳಿತಿತ್ತಲ್ಲ ರೀ, ಅವಾಗ ದೋಸೆ ಮಾಡಿ ಕೊಡ್ತಿದ್ರು. ಅದಕ್ಕೊಂದು ಸ್ವಲ್ಪ ಉಪ್ಪು, ಖಾರ, ಇಂಗು, ಜೀರಿಗೆ ಇಷ್ಟೇ ಹಾಕಿ ಮಾಡ್ತಿದ್ರು ರೀ ದೋಸೆ. ಅದು ಎಷ್ಟು ಮಸ್ತ್ ಆಗ್ತಿತ್ತು ರೀ, ಎಲ್ಲರಿಗೂ ನಾವು ಹಂಚ್ಕೊಂಡು ತಿಂತಿದ್ವಿ ರೀ. ಅದನ್ನು ಒಂದು ತುಂಡು ತುಂಡು ಬರ್ತಿತ್ತು ಅಷ್ಟೇ, ಅದೊಂದೇನೋ ರುಚಿ. ಹಂಗೆ ಈಗ ನಾನು ಇದು ಹೀರಿಕಾಯಿ ಹಾಕಿ ಮಾಡ್ಲಿಕತ್ತೇನೆ. ಕರ್ದ ಐಟಮ್ ಯಾವಾಗಲೂ ಒಳ್ಳೇದಲ್ಲ ಅನ್ನೋದಕ್ಕೆ ಸ್ವಲ್ಪ ಏನಾದರೂ ಡಿಫ್ರೆಂಟ್ ಆಗಿರಲಿ ಅನ್ನೋದಕ್ಕೆ ಇದನ್ನು ಮಾಡಿದೆ. ಮಸ್ತ್ ಆಗಿತ್ತು ರೀ. ಆಮೇಲೆ ಭಾಳಷ್ಟು ಜನ ಕಮೆಂಟ್ ಮಾಡ್ಲಿಕತ್ತಿರಲ್ಲ, ಭಾಳ ಖುಷಿ ಆಗ್ತದೆ ರೀ ನನಗೆ. ನಿಮ್ಮ ಮನೆಯೊಳಗೂ ಕೂಡ ಈ ರೀತಿ ಹಿಂಗೆ ದೋಸೆ ಮಾಡ್ತಿದ್ರಾ? ಅಕಸ್ಮಾತ್ ಚಪಾತಿ ಭಕ್ರಿ ಏನಾದರೂ ಮಾಡಿ ಹಿಟ್ಟು ಉಳಿತಂದ್ರೆ ಅದ್ರೊಳಗೆ ದೋಸೆ ಮಾಡ್ತಿದ್ರೇನು ರೀ? ಈಗ ನೋಡಿರಿ ಮಕ್ಳಿಗೆ ಈ ರೀತಿ ಫ್ಲವರ್ ಗತೆ ಹಿಂಗೆ ಮಾಡಿಬಿಟ್ರೆ ಫ್ಲವರ್ ದೋಸೆ ಅಂತಾರ ಕರೀರಿ ನೀವು, ಏನಾರ ಅನ್ರಿ. ಹೀರಿಕಾಯಿನೂ ತಿಂತಾರೆ, ಆಮೇಲೆ ಈ ದೋಸಾಗತೆ ಇರ್ತದಲ್ಲ ನೋಡ್ಲಿಕ್ಕೂ ಚಂದ ಅನಿಸ್ತದೆ. ಕುರುಕುರು ಆಗಿರ್ತದೆ ರೀ ಮ್ಯಾಲಿನ ಭಾಗ, ಒಳಗೆ ಸಾಫ್ಟ್ ಇರ್ತದೆ, ತಿಂತಾರೆ. ಈಗ ನೋಡಿರಿ ಸೂಪರಾಗಿ ರೆಡಿ ಆಯ್ತು. ಕಲರ್ ಕೂಡ ಎಷ್ಟು ಸೂಪರಾಗಿ ಬಂದದ. ಈಗ ಸರ್ವ್ ಮಾಡೋಣ್ರಿ. ಪಲ್ಯ ರೆಡಿ ಆಗಿತ್ತು, ಎಲ್ಲ ರೆಡಿ ಆಗಿತ್ತು. ಸೊ ಈಗ ನಾನು ಕಂಚಿಕ ಉಪ್ಪಿನಕಾಯಿ ಹಾಕಿದ್ನೆ ಮನೆ ಒಳಗೆ, ಅದರದ್ದು ಉಪ್ಪಿನಕಾಯಿ ಒಂದು ಸ್ವಲ್ಪ ಹಾಕಿದೆ, sabbasige ಪಲ್ಯ ಹಾಕಿದೆ ಒಂದು ಸ್ವಲ್ಪ ಒಂದು ಪ್ಲೇಟ್ ಒಳಗೆ. ಈಗ ಚಪಾತಿ, ಚಪಾತಿ ಅಂದ್ರೆ ನಾನು ಪುಲ್ಕೆ ಮಾಡೇನಿ ರೀ, ಅದನ್ನು ಸರ್ವ್ ಮಾಡಿದೆ. ಅದ್ರ ಜೊತೆ ಮಿನಿ ದೋಸೆ ಅಥವಾ ಫ್ಲವರ್ ದೋಸೆ ಅಂತ ಕರೀರಿ, ಹೀರಿಕಾಯಿ ದೋಸೆ ಅಂತ ಕರೀರಿ, ಬೇಕಾದ್ರೆ ಕರೀರಿ, ನಮ್ದು ಕೆಲಸ ಆದ್ರೆ ಸಾಕು. ಏನಂದ್ರೆ ಚಪಾತಿ ಪಲ್ಯ ತಿನ್ಬೇಕು, ಅದ್ರ ಜೊತೆ ಇದನ್ನೊಂದು ಸ್ವಲ್ಪ ತಿಂದರೆ ನಾವು ಖುಷ್, ಅವರು ಖುಷ್. ಸೊ ಹೆಂಗಾಯಿತು ನೋಡಿರಿ ಫ್ರೆಂಡ್ಸ್. ಇದ್ರ ಮೇಲೆ ಪುಲ್ಕೆ ಇರ್ತದಲ್ಲ, ಮೇಲೊಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ರೆ ಸೂಪರ್ ಆಗಿರೋಂಥ ನಿಮಗೆ ಮಧ್ಯಾಹ್ನದ ಊಟ ರೆಡಿ ಆಗ್ತದೆ. ಯಾವಾಗಲೂ ಬರೀ ಅನ್ನ ಸಾರು ಚಪಾತಿ ಪಲ್ಯ ಮಾಡೋಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡಿದರೆ ಅವ್ರಿಗೂ ಖುಷಿ ಆಗ್ತದೆ, ನಮಗೂ ಖುಷಿ ಆಗ್ತದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತದೆ. ನೆನಪಲೆ ಕಮೆಂಟ್ ಮಾಡಿರಿ. ಮತ್ತು ನಾನು ನಿಮಗೆ ಇದೇ ರೀತಿ ಇನ್ನೊಂದು ಇನ್ನೋವೇಟಿವ್ ಆಗಿರೋ ವಿಡಿಯೋ ಒಂದಿಗೆ ಸಿಗ್ತೀನಿ. ನಮಸ್ಕಾರ.